ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ ಇದರ ನಿವೃತ್ತ ನೌಕರರಿಗೆ ಪಿಂಚಣಿ ಹಣವನ್ನು ಪ್ರತಿ ತಿಂಗಳು ಪಾವತಿ ಪಾವತಿಸಬೇಕೆಂದು ಆಗ್ರಹಿಸಿ ಕಳೆದ ತಿಂಗಳು ವಿಶ್ವವಿದ್ಯಾಲಯದ ಆಡಳಿತ ಕಚೇರಿ ಎದುರು ಪ್ರತಿಭಟನೆ ಮಾಡಿ ಪ್ರತಿಭಟನೆ ಮಾಡಿ ಮಾಡಿದ ಬಗ್ಗೆ ಎಲ್ಲ ದಿನಪತ್ರಿಕೆಗಳಲ್ಲಿ ವರದಿಯಾಗಿದೆ. ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ ಇಲ್ಲಿ ಒಟ್ಟು ಒಂದು ಸಾವಿರದ ಎಂಟುನೂರು ನಿವೃತ್ತ ನೌಕರರು ಇದ್ದು, ಅವರಿಗೆ ಪ್ರತಿ ತಿಂಗಳು ಪಿಂಚಣಿ ಹಣ ಪಾವತಿಸಲು ಸರ್ಕಾರದಿಂದ ಅನುದಾನ ಬಿಡುಗಡೆಯಾಗುತ್ತಿಲ್ಲ. ಈ ಹಿನ್ನೆಲೆಯಲ್ಲಿ ನಿವೃತ್ತ ಶಿಕ್ಷಕರು ಹಾಗೂ ಶಿಕ್ಷಕೇತರ ಸಂಘದವರು ಪ್ರತಿ ಬಾರಿ ಪ್ರತಿಭ ಪ್ರತಿಭಟನೆ ಮಾಡಿಯೇ ಪಿಂಚಣಿ ಹಣವನ್ನು ಆ, ಪಡೆಯುವ ವಾತಾವರಣ ನಿರ್ಮಾಣವಾಗಿರುವುದು.
ಇವ್ರು ಯಾರು ಯಾರಿದು?
ಇದು ಯಾವ ಸರ್ಕಾರಕ್ಕೂ ಶೋಭೆ ತರುವಂತಹ ವಿಷಯವಲ್ಲ. ವಿಶ್ವವಿದ್ಯಾಲಯಕ್ಕೆ ನಿವ್ ನಿವೃತ್ತ ನೌಕರರಿಗೆ ಪಿಂಚಣಿ ಹಣ ವಿ- ವಿತರಣೆ ಮಾಡಲು ವರ್ಷಕ್ಕೆ ಸುಮಾರು ನೂರ ಇಪ್ಪತ್ತಾರು ಕೋಟಿ ಹನ್ನೊಂದು ಲಕ್ಷ ಹಣ ಬೇಕಾಗಿರುವುದು.
ಇದು ಇನ್ನೊಂದು ಇದನ್ನು ತೊಗೊಳ್ತೀನಿ, ಶಕ್ತಿ ಐತೆ. ಇದನ್ನು ಹೇಳ್ತಿರ್ಬೇಕು, ಆಮೇಲೆ ತಗೋಬೇಕು.
ಇದರಲ್ಲಿ ಸರ್ಕಾರ ಇಲ್ಲಿಯವರೆಗೆ ಸುಮಾರು ಐವತ್ತೈದು ಕೋಟಿ ಮಾತ್ರ ಬಿಡುಗಡೆಗೊಳಿಸಿರುವುದು.
ಹ್ಞೂ, ಅಲ್ಲಲ್ಲ,
ಹೀಗಾಗಿ ಒಂದನೇ ಸೆಪ್ಟೆಂಬರ್ ಎರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಪಿಂಚಣಿ ವಿತರಣೆ ಮಾಡಲು ವಿಶ್ವವಿದ್ಯಾಲಯದಲ್ಲಿ ಹಣ ಇರುವುದಿಲ್ಲ ಮತ್ತು ಇದಲ್ಲದೆ ಆಂತರಿಕ ಮೂಲಗಳಿಂದ ಸಂಗ್ರಹಿಸಿ ವಿತರಣೆ ಮಾಡಲು ಯಾವ ಅವಕಾಶಗಳು ಇರುವುದಿಲ್ಲ.
ಹ್ಞೂ ಸರಿ. ಅಲ್ಲ, ಅವ್ರು ಅವ್ರು ಬೇಡ, ಇನ್ನೊಬ್ಬರು ಕೊಡಿ.
ವಿಶ್ವವಿದ್ಯಾಲಯದ ಆರ್ಥಿಕ ತಿ- ಸ್ಥಿತಿ ಸಂಪೂರ್ಣ ಕಷ್ಟದಲ್ಲಿರುವುದು. ಈ ಎಲ್ಲ ವಿಚಾರದ ಹಿನ್ನೆಲೆಯಲ್ಲಿ ಸರ್ಕಾರ ಮಾರ್ಚ್ ತಿಂಗಳ ಕೊನೆಯವರೆಗೆ ನಿವೃತ್ತ ನೌಕರರಿಗೆ ಪ್ರತಿ ತಿಂಗಳು ಪಿಂಚಣಿ ಹಣ ಸರಿಯಾಗಿ ವಿತರಿಸಲು ಇನ್ನೂ ನೀಡಬೇಕಾದ ಒಟ್ಟು ಪಿಂಚಣಿ ಗ್ರ್ಯಾಂಟ್ ಎಪ್ಪತ್ತೊಂದು ಕೋಟಿ ಹನ್ನೊಂದು ಲಕ್ಷ ಹಣವನ್ನು ಹಂತ ಹಂತವಾಗಿ ಬಿಡುಗಡೆಗೊಳಿಸಿ ಬಿಡುಗಡೆಗೊಳಿಸಬೇಕೆಂದು ಉನ್ನತ ಶಿಕ್ಷಣ ಸಚಿವರಲ್ಲಿ ನಾನು ಆಗ್ರಹಿಸುತ್ತೇನೆ.